ಇವು 100% ಇವು ನಾನು ಹೇಳ್ತಾ ಇದ್ದೀನಿ. ಇದರಿಂದ ಸುಮಾರು ಒಂದು ಕುಂಚಿಗೆ ಎರಡು ಕುಂಚಿಗೆ ಈ ತರ ಒಣಗೋಗಿದಾವೆ ಅಂತ ಸುಮಾರು ಸುತ್ತಲೂ 10 ಮರದಲ್ಲಿ ಕೂಡ ಈ ರೋಗನ ಹರಡ್ಸೋ ಅಂತ ಒಂದು ಈ ಬ್ಯಾಕ್ಟೀರಿಯಾಕ್ಕೆ ಈ ಕೆಲಸ ಮಾಡುವಂಥದ್ದು, ಈ ಬ್ಯಾಕ್ಟೀರಿಯಾಗಳು ಈ ಕೆಲಸ ಮಾಡ್ತವೆ. ಅದೇನು ಈ ಒಂದು ಕುಂಚಿಗೆ ಒಣಗಿರೋಂಥ ಒಂದು ಸಂದರ್ಭದಲ್ಲಿ ನಿಮ್ಗೆ ಹೇಳಿದೆ ನಾನು, ಇದರಲ್ಲಿ ಒಂದು ಬ್ಯಾಕ್ಟೀರಿಯಾ ಫಂಗಸ್ ಅನ್ನೋ ಒಂದು ಕಣ್ಣಿಗೆ ಕಾಣಿಸ್ತಾ ಇರುವಂತ ಒಂದು ಸೂಕ್ಷ್ಮಾಣು ಜೀವಿಗಳು ಇರ್ತವೆ. ಇದು ಯಾವತ್ತೂ ಕೂಡ ಅರಕನೆಟ್ ಕ್ರಾಪ್ಗೆ ತುಂಬಾ ಡೇಂಜರಸ್. ಯಾಕೆಂದ್ರೆ ಇವು ಕಣ್ಣಿಗೆ ಕಾಣಿಸ್ತಾ ಇರುವಂತ ಸಂದರ್ಭದಲ್ಲಿ ಇವು ನಮಗೆ ಏನ್ ಮಾಡ್ತವೆ, ಏನ್ ಬಿಡ್ತವೆ ಅನ್ನೋದು ಯಾರಿಗೂ ಕೂಡ ಗಮನಕ್ಕೆ ಬರದೇ ಇರುವಂತ ಸಂಗತಿ. ನಮಸ್ಕಾರ ಎಲ್ಲ ರೈತ ಬಂಧುಗಳಿಗೂ. ಇವತ್ತು ಈ ಒಂದು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನು ಅಂತಂದ್ರೆ, ಅಡಿಕೆ ಮರದಲ್ಲಿ ಕುಂಚಿಗೆ ಅಂದ್ರೆ ಒಂದು ಅರಳು ಕಟ್ಟುವಂತ ಸಂದರ್ಭದಲ್ಲಿ ಅರಳು ಕಟ್ಟಿ ಆದಂತ ನೆಕ್ಸ್ಟ್ ಫ್ಯೂಚರ್ಗೆ ಯಾಕೆ ಅದು ಕುಂಚಿಗೆ ಒಣಗ್ತವೆ ಅನ್ನೋದಕ್ಕೆ ಒಂದು ಕಾರಣ ಏನು ಅಂತಂದ್ರೆ, ಇವತ್ತು ರೈತರು ತುಂಬಾ ಅರ್ಥ ಮಾಡ್ಕೋಬೇಕಾದಂತ ಪರಿಸ್ಥಿತಿ. ಈ ಟೆಂಪರೇಚರ್ ಜಾಸ್ತಿ ಆದಾಗ ಆಮೇಲೆ ವಿತಿನ್ ಏನು 16 ಸಮಗ್ರ ಲಘು ಪೋಷಕಾಂಶಗಳು ಅಂತ ಕರಿತೀವೋ, ಇದರಲ್ಲಿ ಸುಮಾರು ಪೋಷಕಾಂಶಗಳ ಕೊರತೆ ಇರುತ್ತೆ ಭೂಮಿಲಿ. ಆ ಕೊರತೆ ಇದ್ದಾಗ ರೈತರಿಗೆ ಏನು ನಾವ್ ಏನೋ ಒಂದು ಗೊಬ್ಬರ ತುಂಬಾ ಸಫಿಶಿಯೆಂಟ್ ಆಗಿ ಹಾಕಿದೀವಿ, ಯಾವ್ದೋ ಒಂದು ಗೊಬ್ಬರ ಹಾಕಿದೀವಿ, ಮಣ್ಣು ಮಾಡಿದೀವಿ, ಮಣ್ಣು ಹಾಕಿದೀವಿ, ಈ ತರದ್ದೆಲ್ಲ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ರೈತರು ಹೆಮ್ಮೆಯಿಂದ ಹೇಳ್ಕೊಳ್ಳೋಂಥದ್ದು. ಬಟ್ 16 ಸಮಗ್ರ ಪೋಷಕಾಂಶಗಳು ಬೇಕಾಗಿರುವಂತ ಒಂದು ಸಂದರ್ಭದಲ್ಲಿ ಯಾವುದು ಕೂಡ ಫುಲ್ಫಿಲ್ ಆಗೋದಿಲ್ಲ. ಆ ಒಂದು ಕೊರತೆಯಿಂದ ಒಂಬಳೆ ಒಣಗುವಂಥದ್ದು, ಕುಂಚಿಗೆ ಒಣಗುವಂಥದ್ದು ಈ ಸಮಸ್ಯೆಗೆ ಅದು ಆಗುತ್ತೆ ಹೊರತು ಬೇರೆ ಇನ್ಯಾವ ಸಮಸ್ಯೆಯಿಂದನೂ ಅಲ್ಲ. ಬಿಸಿಲಿಗೆ ಹತ್ತಿಲಿ ಕುಂಚಿಗೆ ಒಣಗುತ್ತೆ ಅನ್ನೋದು ತಪ್ಪದು. ಬಿಸಿಲು ಇದ್ದೇ ಇರುತ್ತೆ. ಯಾಕೆಂದ್ರೆ ಬಿಸಿಲಿಗೆ ಕುಂಚಿಗೆ ಒಣಗೋದಾದ್ರೆ ಪ್ರತಿ ಮರದಲ್ಲೂ ಕೂಡ ಕುಂಚಿಗೆ ಒಣಗ್ತಾ ಹೋಗ್ಬೇಕು. ಆ ಒಂದು ಜಿಂಕು, ಬೋರಾನು ಮತ್ತೆ ಏನ್ ನಾವು NPK content ಅಂತ ಕರಿತೀವೋ ಇಷ್ಟನ್ನು ಕೂಡ 100% ಫುಲ್ಫಿಲ್ ಮಾಡಿದಾಗ ಒಂದು ಭೂಮಿಲಿ ಯಾವುದೇ ಕಾರಣಕ್ಕೂ ಕುಂಚಿಗೆ ಒಣಗುವಂತ ಸಂದರ್ಭ ಅದು ಬರೋದಿಲ್ಲ. ಮತ್ತೆ ಆ ಅರಳುಗಳು ಉದುರುವಂತ ಸಂದರ್ಭನೂ ಕೂಡ ಬರೋದಿಲ್ಲ. ಈ ಕುಂಚಿಗೆ ಒಣಗೋದಕ್ಕೆ ಕಾರಣ ಇಷ್ಟೇನೆ. ಆಮೇಲೆ ಆದಷ್ಟು ಕೂಡ ಭೂಮಿಲಿ ಒಂದು ಈ ಗಿಡದ ಬುಡದಲ್ಲಿ ರೈತರು ಯಾರೇ ಆಗ್ಲಿ ಕೂಡ ಮಲ್ಚಿಂಗ್ ಮಾಡುವಂಥದ್ದು, ಈ ಹೊದಿಕೆ ಮಾಡುವಂತ ಒಂದು ಸಿಚುವೇಶನ್ ನ ಕ್ರಿಯೇಟ್ ಮಾಡ್ಕೋಬೇಕು. ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ ತೇವಾಂಶನ ಚೆನ್ನಾಗಿ ಕಾಪಾಡಿದಾಗ ಆವಾಗ 100% ಕುಂಚಿಗೆ ಒಣಗೋದು ತಪ್ಪು ಹೋಗುತ್ತೆ. ಆಮೇಲೆ ಒಂದಿಷ್ಟು ಈ ಒಂದು ಸಂದರ್ಭದಲ್ಲಿ ಮಧ್ಯದಲ್ಲಿ ಈ ಒಂದು ತೋಟದ ಮಧ್ಯಭಾಗದಲ್ಲಿ ಈ ತರ ಪ್ರಾಬ್ಲಮ್ಗಳು ಹೆಚ್ಚಿಗೆ ಬರೋದಿಲ್ಲ. ಕಡೆ ಸುತ್ತು ಅಂತ ಏನ್ ಕರೀತಾರಲ್ವ ಆಡು ಭಾಷೆಯಲ್ಲಿ, ಆ ಒಂದು ಸಂದರ್ಭದಲ್ಲಿ ಒಂದು ಬಿಸಿಲಿನ ತಾಪಮಾನ ಹೆಚ್ಚಾಗಿ ಒಂದು ಬಿಸಿಲಿನ ಹೊಡೆತ ಜೋರಾದಾಗ ಈ ಒಂದು ಸಂದರ್ಭದಲ್ಲಿ ಇದಾಗುತ್ತೆ. ಅದಕ್ಕೆ ನೆರಳು ಮಾಡ್ಕೊಳ್ಳೋದಕ್ಕೆ ಏನ್ ಮಾಡ್ಕೋಬೇಕು, ಅದೊಂದು ಉಪಾಯ ಸಾಕಷ್ಟು ಹಲವಾರು ದಾರಿಗಳಿದಾವೆ, ರೈತರನ್ನು ಕಂಡ್ಕೋಬೇಕು. ನೋಡಿ ರೈತ ಬಂಧುಗಳಿಗೆ ಒಂದು ವಿಷಯ ನಾನು ಹೇಳ್ತಾ ಇರೋದು, ಏನ್ ಈ ಒಂದು ಕುಂಚಿಗೆ ಒಣಗಿರಂತ ಒಂದು ಸಂದರ್ಭದಲ್ಲಿ ನಿಮ್ಗೆ ಹೇಳಿದೆ ನಾನು, ಇದರಲ್ಲಿ ಒಂದು ಬ್ಯಾಕ್ಟೀರಿಯಾ ಫಂಗಸ್ ಅನ್ನೋ ಒಂದು ಕಣ್ಣಿಗೆ ಕಾಣಿಸ್ತಾ ಇರುವಂತ ಒಂದು ಸೂಕ್ಷ್ಮಾಣು ಜೀವಿಗಳು ಇರ್ತವೆ. ಇದು ಯಾವತ್ತೂ ಕೂಡ ಅರಕನೆಟ್ ಕ್ರಾಪ್ಗೆ ತುಂಬಾ ಡೇಂಜರಸ್. ಯಾಕೆಂದ್ರೆ ಇವು ಕಣ್ಣಿಗೆ ಕಾಣಿಸ್ತಾ ಇರುವಂತ ಸಂದರ್ಭದಲ್ಲಿ ಇವು ನಮಗೆ ಏನ್ ಮಾಡ್ತವೆ, ಏನ್ ಬಿಡ್ತವೆ ಅನ್ನೋದು ಯಾರಿಗೂ ಕೂಡ ಗಮನಕ್ಕೆ ಬರದೇ ಇರುವಂತ ಸಂಗತಿ. ಈ ಒಂದು ಕುಂಚಿಕೆಯಲ್ಲಿ ಈ ಒಂದೇನು ಈ ಅವಕ್ಕೆ ಬೇಕಾಗಿರುವಂತ ಆಹಾರ ಆಗಿರ್ಬೋದು, ಅವಕ್ಕೆ ಬೇಕಾಗಿರುವಂತ ಇಂಗ್ರೀಡಿಯೆಂಟ್ ಏನಿರುತ್ತೆ ಎಲ್ಲವನ್ನೂ ಕೂಡ ಅವು ತಿಂದು ಆ ರಸಾರವನ್ನು ಹೀರಿ ಅವನ್ನ ಪೂರ್ತಿ ಡ್ರೈ ಮಾಡಿ ಮತ್ತೆ ಇನ್ನೊಂದು ಕುಂಚಿಗೆಗೆ ಹೋಗುವಂತ ಒಂದು ಪ್ರಮೇಯ ಇರುತ್ತೆ. ಆಗ ಏನ್ ಮಾಡ್ಬೇಕು ಅಂತಂದ್ರೆ ಈ ಒಂದು ಕುಂಚಿಗೆ ಈ ಒಂದು ಫಸ್ಟ್ ಸಿಂಪ್ಟಮ್ಸ್ ಕಂಡು ಬಂದಾಗ್ಲೇನೆ ನಾವು ಈ ಕೇರ್ ಪ್ರಿಕಾಷನ್ ಅಲ್ಲಿ ತಗೊಂಡು ಅವನ್ನ ಕಿತ್ತು ಬೇರೆ ಕಡೆ ಹಾಕುವಂಥದ್ದು, ಅದನ್ನ ಬರ್ನ್ ಮಾಡುವಂಥದ್ದು, ಅಥವಾ ಅದಕ್ಕೆ ಬೇಕಾದಷ್ಟು ಉಪಾಯಗಳಿದಾವೆ, ದಾರಿಗಳಿದಾವೆ, ಅವನ್ನೆಲ್ಲವನ್ನು ಕೂಡ ರೈತರು ಮಾಡ್ಕೋಬೇಕು. ಇವು 100% ಇವು ನಾನು ಹೇಳ್ತಾ ಇದ್ದೀನಿ. ಇದರಿಂದ ಸುಮಾರು ಒಂದು ಕುಂಚಿಗೆ ಎರಡು ಕುಂಚಿಗೆ ಈ ತರ ಒಣಗೋಗಿದಾವೆ ಅಂತಂದ್ರೆ ಸುಮಾರು ಸುತ್ತಲೂ 10 ಮರದಲ್ಲಿ ಕೂಡ ಈ ರೋಗನ ಹರಡ್ಸೋ ಅಂತ ಒಂದು ಈ ಬ್ಯಾಕ್ಟೀರಿಯಾಕ್ಕೆ ಈ ಕೆಲಸ ಮಾಡುವಂಥದ್ದು, ಈ ಬ್ಯಾಕ್ಟೀರಿಯಾಗಳು ಈ ಕೆಲಸ ಮಾಡ್ತವೆ. ಅದಕ್ಕಂಡು ಈ ಒಂದು ಕುಂಚಿಗೆಗಳನ್ನ ಯಾವುದೇ ಕಾರಣಕ್ಕೂ ರೈತರು ಮರದಲ್ಲಿ ಬಿಟ್ಕೋಬಾರ್ದು. ಇಲ್ಲೆಲ್ಲ ನೋಡ್ತಾ ಇದ್ದೀರಾ, ಬ್ಯಾಕ್ಟೀರಿಯಾ ಫಂಗಸ್ ಎಲ್ಲ ಕಣ್ಣಿಗೆ ಇದು ಕಾಣಿಸ್ತಾ ಇದೆ. ಇವೆಲ್ಲವೂ ಕೂಡ ಇನ್ನು ತುಂಬಾ ಸೂಕ್ಷ್ಮವಾಗಿರುವಂತವು ನೋಡಿ, ಇದೆಲ್ಲ ಕಾಣಿಸ್ತಾ ಇದೆಯಲ್ವಾ, ಇದೆಲ್ಲದು ಕೂಡ ಅಷ್ಟೇನೆ. ಈ ಯಾವುದೇ ಕಾರಣಕ್ಕೂ ಕೂಡ ಕ್ರಾಫ್ಟ್ ಅನ್ನ ಡೆವಲಪ್ ಆಗೋದಕ್ಕೆ ಬಿಡೋದಿಲ್ಲ. ಆದಷ್ಟು ಈ ಒಂದು ಈ ತರ ಇದ್ದಂತ ಸಂದರ್ಭದಲ್ಲಿ ಒಂದಿಷ್ಟು ನಿಮಗೆ ಲೇಬರ್ ಚಾರ್ಜ್ ಜಾಸ್ತಿ ಆಗ್ಬೋದು, ಅಥವಾ ನೀವು ಸ್ವಂತಕ್ಕೆ ನೀವೇ ಕೆಲಸ ಮಾಡ್ತೀರಾ ಗೊತ್ತಿಲ್ಲ. ಇಡೀ ಪ್ಲಾಟ್ ಅಲ್ಲಿ ಯಾವ ಮರದಲ್ಲಾದ್ರೂ ಕೂಡ ಈ ಒಂದು ಒಣಗಿರುವಂತ ಕುಂಚಿಗೆಗಳು ನಿಮಗೆ ಕಂಡು ಬಂದಂತ ಸಂದರ್ಭದಲ್ಲಿ ಅವನ್ನ ತೆಗೆದ್ಬಿಟ್ಟು ಪ್ರತ್ಯೇಕ ಮಾಡಿ ಒಂದಿಷ್ಟು ತೋಟದ ಬದಿಗೆ ಹಾಕಿ ಅವನ್ನ ಮುಚ್ಚಾಕುವಂತದ್ದಾಗಿರ್ಬೋದು, ಅಥವಾ ಅವನ್ನ ನೀವು ಬೆಂಕಿಲಿ ಸುಡುವಂತದ್ದಾಗಿರ್ಬೋದು. ಇವೆರಡು ಕೆಲಸನ ಮಾಡಿದಾಗ ಆದಷ್ಟು ನಾವು ತೋಟದಲ್ಲಿ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಒಂದು ದಾರಿ ಆಗುತ್ತೆ. ಇವನ್ನ ಹಾಗೆ ಬಿಟ್ಕೊಂಡಾಗ ನೆಕ್ಸ್ಟ್ ಪ್ರತಿ ವರ್ಷನೂ ಕೂಡ ಇದೇ ಪ್ರಾಬ್ಲಮ್ನೇ ನಾವು ಎದುರಿಸಬೇಕಾಗುತ್ತೆ. ಇದನ್ನ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕು ಅಂದ್ರೆ ಅಷ್ಟು ಒಂದ್ ಟೈಮ್ ಬೇಡ, ಎರಡು ಟೈಮ್, ಮೂರನೇ ಸರಿ ಆದ್ರೂ ಕೂಡ ಇದನ್ನ ತೆಗೆದು ನಾವು ಹೇಳಿದ ಕೆಲಸ ನೀವು ಮಾಡಿರಿ ಅಂತಂದ್ರೆ 100% ಮತ್ತೆ ನಾಲ್ಕನೇ ವರ್ಷ ಇದಿರೋದಿಲ್ಲ. ಇದು ಕಂಟ್ರೋಲ್ ಆಗೋದಕ್ಕೆ ಸಮಯ ಬೇಕೇ ಬೇಕಾಗುತ್ತೆ. ಒಂದ್ಸರಿಗೆ ಇದು ಕ್ಲಿಯರ್ ಆಗೋದಿಲ್ಲ, ಎಲ್ಲರೂ ಅರ್ಥ ಮಾಡ್ಕೋಬೇಕು. ಇದಿಷ್ಟು ವಿಷಯ. ಈ ಕಡೆ ನೋಡ್ತಾ ಇದ್ದೀರಾ, ಪಕ್ಕದಲ್ಲಿ ಒಂದು ನಮ್ಮ ಕೃಷಿ ಹೊಂಡ ಅಂದ್ರೆ ತೊಟ್ಟಿ ಅಂತ ಕರಿತೀವಿ. ಮತ್ತೆ ಈ ಕಡೆ ನೋಡ್ತಾ ಇದ್ದೀರಾ, ಪಕ್ಕದಲ್ಲಿ ತೋಟ ಇರುವಂತದ್ದು, ಅಡಿಕೆ ತೋಟ. ಕೃಷಿ ಹೊಂಡ ಅಂದ್ರೆ ಈ ತೊಟ್ಟಿ ಮಾಡುವಂತ ಉದ್ದೇಶ ಏನು ಅಂತಂದ್ರೆ, ರೈತರು ತುಂಬಾ ಗಮನಕ್ಕೆ ತಗೊಳ್ಳುವಂತ ಒಂದು ವಿಷಯ. ನೀರನ್ನ ಸಂಗ್ರಹ ಮಾಡಿ ಏಕಕಾಲದಲ್ಲಿ ನಾವು ತೋಟಕ್ಕೆ ಬಿಡೋದ್ರಿಂದ ಒಂದಿಷ್ಟು ವೇಗವಾಗಿ ನಾವು ನೀರು ಉಣಿಸ್ಬೋದು ತೋಟಕ್ಕೆ, ಸ್ವಲ್ಪ ಫಾಸ್ಟ್ ಆಗಿ ಕೆಲಸ ಆಗುತ್ತೆ, ಸುಲಭ ಆಗುತ್ತೆ ಅನ್ನೋದು ಒಂದು ಕಾನ್ಸೆಪ್ಟು. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಒಂದು ಬೇಸಿಗೆ ಅಂತ ಸಮಯದಲ್ಲಿ ಕರೆಂಟಿನ ಪ್ರಾಬ್ಲಮ್ ಅಂದ್ರೆ ವಿದ್ಯುತ್ ಶಕ್ತಿ ಪ್ರಾಬ್ಲಮ್ ಎಲ್ಲರಿಗೂ ಗೊತ್ತಿರುವಂತದ್ದೇ. ಈ ನಾಡಿನ ರೈತರು ಎಲ್ಲರೂ ಕೂಡ ಅನುಭವಿಸಬೇಕಾಗಿರುವಂತ ಒಂದು ಸಂದರ್ಭ. ಅದನ್ನ ಯಾರ ಕೈಲೂ ಸಾಲ್ವ್ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ರೈತ ಕಂಡ್ಕೊಂಡಂತ ಒಂದು ಉಪಾಯ ಇದು ಎರಡನೇ ಒಂದು ವಿಷಯ ಆಗಿರುತ್ತೆ. ಮೂರನೇ ವಿಷಯ ಇನ್ನೊಂದು ಏನು ಅಂತಂದ್ರೆ, ಬೋರ್ವೆಲ್ ನೀರನ್ನ ನೇರವಾಗಿ ಯಾವುದೇ ಒಂದು ಕೃಷಿ ಪ್ಲಾಟಿಗೆ ಕೊಡೋದು ಅದು ತಜ್ಞರು ಹೇಳ್ತಾರೆ ರಾಂಗ್ ಅಂತೇಳಿ. ಮತ್ತೆ ಏನ್ ಮಾಡ್ಬೇಕು ಅಂತಂದ್ರೆ, ನೀರನ್ನ ಒಂದ್ ಕಡೆ ಸಂಗ್ರಹ ಮಾಡ್ಕೊಂಡು ಸೂರ್ಯನ ಕಿರಣಗಳು ಮತ್ತೆ ಈ ಒಂದು ವಾತಾವರಣ ಕನಿಷ್ಠ ಪಕ್ಷ ಒಂದು ದಿನದಲ್ಲಿ 12 ಗಂಟೆ ಆ ನೀರು ಏಕಮುಖವಾಗಿ ಆಕಾಶಕ್ಕೆ ಮುಖ ಮಾಡ್ಕೊಂಡಿರ್ಬೇಕು ಆ ನೀರು. ಅಂತ ನೀರನ್ನ ಭೂಮಿ ಕೊಟ್ಟಾಗ ಸಾಕಷ್ಟು ಇನ್ಗ್ರೀಡಿಯೆಂಟ್ ಆ ನೀರಲ್ಲಿ ಸಂಗ್ರಹ ಮಾಡ್ಕೊಂಡು ನೆಕ್ಸ್ಟ್ ಕ್ರಾಪ್ಟಿ ಕೊಡುವಂತ ಸಂದರ್ಭದಲ್ಲಿ ಏನ್ ಇನ್ಗ್ರೀಡಿಯೆಂಟ್ ಬೇಕಾಗಿರುತ್ತೋ ಕೃಷಿ ಭೂಮಿಗೆ, ಯಾವುದೇ ಒಂದು ಕೃಷಿ ಬೆಳೆಗೆ, ಕೃಷಿ ಭೂಮಿಗೆ ಅದು ತುಂಬಾ ಸಹಕಾರಿನೇ ಆಗುತ್ತೆ ಅನ್ನೋದು ಒಂದು ತಜ್ಞರ ಅಭಿಪ್ರಾಯ. ಅದು ಸತ್ಯನೂ ಕೂಡ ಹೌದು. ಯಾಕೆಂದ್ರೆ ಅದನ್ನ ಸತ್ಯ ಅಂತೇಳಿ ಅದನ್ನ ಕಂಡ್ಕೊಂಡಿರುವಂತ ಸಂದರ್ಭಗಳು ಸಾಕಷ್ಟು ಹಲವಾರು ಉದಾಹರಣೆಗಳಿದಾವೆ ರೈತರು. ಅದಕ್ಕೋಸ್ಕರ ಈ ಒಂದು ಕೃಷಿ ಹೊಂಡ ತುಂಬಾ ಉಪಯುಕ್ತವಾಗಿ ಉಪಯೋಗ ಆಗಿ ರೈತರಿಗೆ ತುಂಬಾ ಅನುಕೂಲ ಆಗುವಂಥದ್ದು. ಪ್ರತಿಯೊಬ್ಬರು ರೈತರು ಕೂಡ ಕೃಷಿ ಹೊಂಡ ಮಾಡ್ಕೊಳ್ಳೋದು ತುಂಬಾ ಒಳ್ಳೇದು. ಈ ಒಂದು ತೊಟ್ಟಿ ನಿರ್ಮಾಣ ಮಾಡ್ಕೊಂಡು ಸಾಕಷ್ಟು ಎಲ್ಲರಿಗೂ ಗೊತ್ತಿರುವಂತ ವಿಚಾರ.
ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಏನು ಅಂತಂದ್ರೆ ತೊಟ್ಟಿ ಉಪಯೋಗ ಏನಾಗುತ್ತೆ ಅಂತಂದ್ರೆ, ಎಲ್ಲದಕ್ಕಿಂತ ಮುಖ್ಯ ಏನ್ ನಾನು ಮೂರು ವಿಷಯ ಹೇಳಿದ್ನೋ ಅದೆಲ್ಲದಕ್ಕಿಂತನೂ ಕೂಡ ಮುಖ್ಯವಾಗಿ ಈ ನೀರು ನೀವು ನೇರವಾಗಿ ಏನು ಡ್ರಿಪ್ಪಿ ನೀರು ಅಂತೇಳಿ ಹನಿ ನೀರಾವರಿ ನಾವು ಬೋರ್ವೆಲ್ ಇಂದ ಬಿಟ್ಟಂತ ಸಂದರ್ಭದಲ್ಲಿ ಸರಿಯಾಗಿ ಹೋಗದೆ ಇರುವಂತದ್ದಾಗಿರ್ಬೋದು, ಅಥವಾ ಪ್ರೆಷರ್ ಕಡಿಮೆ ಆಗಿ ಎಲ್ಲಾ ಗಿಡಗಳಿಗೆ ತಲುಪದೇ ಇರುವಂತ ಒಂದು ಸಂದರ್ಭದಲ್ಲಿ, ಈ ಒಂದು ಸಮಯದಲ್ಲಿ ಸಾಕಷ್ಟು ಪ್ರಾಬ್ಲಮ್ ಆಗಿ ಅದು ರೈತರು ಸಾಕಷ್ಟು ಗಮನಿಸದೇ ಇರುವಂತ ಸಂದರ್ಭದಲ್ಲಿ ಅಡಿಕೆ ಗಿಡ ಒಣಗೋಗುವಂತ ಒಂದು ಸಿಚುವೇಶನ್ ಕೂಡ ಕ್ರಿಯೇಟ್ ಆಗುತ್ತೆ. ತೊಟ್ಟಿ ನೀರನ್ನ ತುಂಬಾ ಅಶ್ವಶಕ್ತಿ ಇರುವಂತದ್ದು, ಸಾಕಷ್ಟು ಹಾರ್ಸ್ ಪವರ್ ಇರುವಂತ ಒಂದು ಮೋಟರ್ನ ಕೂರಿಸಿ ಅದನ್ನ ಪಂಪ್ ಸ್ಟಾರ್ಟ್ ಮಾಡಿ ತೊಟ್ಟಿಯಿಂದ ಏಕಕಾಲಕ್ಕೆ ತುಂಬಾ ಪ್ರೆಷರ್, ತುಂಬಾ ಒತ್ತಡದಿಂದ ಕೊಟ್ಟಾಗ 100% ಯಾವುದೇ ಶೀಲ್ಡ್ ಕಟ್ಕೊಳ್ಳೋ ಅಂಥದ್ದಾಗಲಿ ಡ್ರಿಪ್ ಅಲ್ಲಿ ಎಂಥ ಸಂದರ್ಭನೂ ಕ್ರಿಯೇಟ್ ಆಗಲ್ಲ. ಸಾಕಷ್ಟು ಪ್ರೆಷರ್ ಆಗಿ ಅಂದ್ರೆ ವೇಗವಾಗಿ ನೀರು ಸಪ್ಲೈ ಆಗ್ತಾ ಹೋಗುತ್ತೆ ಅಡಿಕೆ ಗಿಡಕ್ಕೆ. ಈ ಒಂದು ಸಾಕಷ್ಟು ಇನ್ನೂ ಹಲವಾರು ಉಪಯೋಗಗಳಿದಾವೆ. ಈ ಒಂದು ಉಪಯೋಗಕ್ಕೋಸ್ಕರ ಈ ತೊಟ್ಟಿ ಬೇಕು ಅನ್ನೋದು ತುಂಬಾ ಮುಖ್ಯವಾಗಿರುತ್ತೆ. ಇನ್ನೊಂದು ತುಂಬಾ ಮುಖ್ಯವಾದಂತ ವಿಷಯ ಏನು ಅಂತಂದ್ರೆ, ಒಂದು ದಿವಸಕ್ಕೆ ಒಂದು ಅಡಿಕೆ ಮರಕ್ಕೆ ಎಷ್ಟು ನೀರು ಬೇಕು ಅನ್ನೋದು ತುಂಬಾ ಚರ್ಚೆಗೆ ಗ್ರಾಸವಾಗಿರುವಂತ ವಿಷಯ. ಪ್ರತಿಯೊಂದು ಹಳ್ಳಿಲೂ ಕೂಡ ರೈತರು ಮಾತಾಡ್ತಾ ಇರ್ತಾರೆ. ತುಂಬಾ ಸುಲಭವಾದಂತ ವಿಧಾನ ಏನ್ ಇದನ್ನ ಕಂಡ್ಕೊಳ್ಳೋದಿಕ್ಕೆ ಯಾವುದೇ ಒಂದು ಉಪಕರಣ ಇನ್ನೊಂದು ಏನು ಬೇಕಾಗಿಲ್ಲ. ಈಗ ನನಗೆ ನೀರು ಎಷ್ಟು ಬೇಕೋ ಅಷ್ಟು ನಾನು ಕುಡಿತೀನಿ, ಇನ್ನೊಬ್ಬ ವ್ಯಕ್ತಿ ಎಷ್ಟು ಬೇಕೋ ಅಷ್ಟು ನೀರು ಕುಡಿತಾರೆ, ಅವ್ರ ಬಾಯಾರಿಕೆಗೆ ಆದಷ್ಟು ನೀರು. ಆಮೇಲೆ ಇಲ್ಲಿ ವಿಚಾರ ಏನು ಅಂತಂದ್ರೆ, ಬೆಳೆಗಳಲ್ಲಿ ಅಲ್ಪಾವಧಿ ಬೆಳೆ, ಮಧ್ಯಮಾವಧಿ ಬೆಳೆ, ದೀರ್ಘಾವಧಿ ಬೆಳೆ ಮೂರು ತರದ್ದಿರುತ್ತೆ. Short time craft, middle time craft ಮತ್ತೆ ಲಾಂಗ್ ಟೈಮ್ ಕ್ರಾಫ್ಟ್ ಅಂತ ಹೇಳಿ ಕರೀತಾರೆ. ಮಧ್ಯಮಾವಧಿ ಬೆಳೆ ಮತ್ತೆ ಅಲ್ಪಾವಧಿ ಬೆಳೆ ಇದು ತುಂಬಾ ಬೇರು ಜಾಸ್ತಿ ವಿಸ್ತರಣೆಗೊಳ್ಳದೆ ಇರುವಂತ ಸಂದರ್ಭದಲ್ಲಿ ತುಂಬಾ ಹತ್ರ, ಆ ಒಂದು ಯಾವುದೇ ಕ್ರಾಫ್ಟ್ ಆಗಿರ್ಬೋದು ಅದಕ್ಕೆ ಹತ್ರ ಇರುವಂತ ಒಂದು ಸಂದರ್ಭದಲ್ಲಿ ಅವಕ್ಕೆ ತುಂಬಾ ಹತ್ರದಿಂದನೇ ನೀರು ಕೊಡುವಂತ ಒಂದು ಸಂದರ್ಭ ಬರುತ್ತೆ. ಅದಕ್ಕೆ ಹತ್ರದಿಂದನೇ ಕೊಡಬೇಕು. ಈ ಅಡಿಕೆ ಮರ ಅಂತಂದ್ರೆ ಸಾಕಷ್ಟು ತಂತು ಬೇರುಗಳು ಸುಮಾರು ಮೀಟರ್ ಉದ್ದಗಲಕ್ಕೂ ಕೂಡ ಚಾಚ್ಕೊಂಡಿರ್ತವೆ. ಸುಮಾರು ಅಡಿಗಳವರೆಗೂ ದೂರ ಕೂಡ ಅವು ಹೋಗಿರೋದ್ರಿಂದ ನೀರನ್ನ ಬುಡಕ್ಕೆ ಬಿಡಬೇಕು ಅನ್ನೋಂತ ಏನು ಪ್ರಮೇಯ ಇಲ್ಲ. ಮಧ್ಯಭಾಗದಲ್ಲಿ ಅಂದ್ರೆ 1.5 ಅಡಿಯಿಂದ 2 ಅಡಿ ಬಿಟ್ಟು ನೀರನ್ನ ಬಿಟ್ಟರು ಕೂಡ ಆ ಬೇರುಗಳು ಆ ತೇವಾಂಶವನ್ನ ಹೇಳ್ಕೊಡುವಂತ ಒಂದು ಸಂದರ್ಭ 100% ಕ್ರಿಯೇಟ್ ಆಗುತ್ತೆ. ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ಇನ್ನೊಂದೇನು ಅಂತಂದ್ರೆ, ಈ ಅಡಿಕೆ ಮರಕ್ಕೆ ಒಂದು ವರ್ಷದಿಂದ ಹಿಡಿದು ಮೂರನೇ ವರ್ಷದ ತನಕ ಇರುವಂತ ಅಡಿಕೆ ಮರಕ್ಕೆ ಒಂದು 3.5ರಿಂದ 4 ಲೀಟರ್ ನೀರಿನ ಅವಶ್ಯಕತೆ ಇರುತ್ತೆ ಅಂತ ಹೇಳಿ ತಜ್ಞರು ಹೇಳ್ತಾರೆ. ಅದು ನಾವು ಕೂಡ ಅನ್ಕೊಂಡಿರುವಂತದ್ದು. ಮತ್ತೆ ಫಸಲು ಬಿಟ್ಟು ಮತ್ತೆ ಏನ್ 5 ವರ್ಷದಿಂದ 6 ವರ್ಷ, 7 ವರ್ಷ, 8 ವರ್ಷ ಮತ್ತೆ ಆ ಕಡೆಯಿಂದ ಪೂರ್ತಿ ಹಳೆ ಮರ ಎಷ್ಟಾರ ಆಗಿರ್ಬೋದು, ಅಷ್ಟು ಮರಗಳಿಗೆ ಕೂಡ ಒಂದು ದಿನಕ್ಕೆ ಫಸಲು ಬಿಡುವಂತ ಮರಗಳು 6ರಿಂದ 8 ಲೀಟರ್ ನೀರು ಬೇಕು ಅಂತೇಳಿ ತಜ್ಞರು ಹೇಳ್ತಾರೆ. ಅಷ್ಟು ಕೊಟ್ರೆ ಸಾಕು, ಅಡಿಕೆ ತೋಟವನ್ನ ಚೆನ್ನಾಗಿ ನಿರ್ವಹಣೆ ಮಾಡ್ಬೋದು ಅಂತೇಳಿ. ಆಮೇಲೆ ಸುಮ್ಮನೆ ಅತಿ ಹೆಚ್ಚು ನೀರನ್ನು ಕೂಡ ನಿಲ್ಲಿಸಬಾರ್ದು. ನೀರನ್ನು ನಿಲ್ಲಿಸಿದಾಗ ಏನಾಗುತ್ತೆ ಅಂದ್ರೆ ಭೂಮಿ ಅದು 100% ತೇವಾಂಶ ಎಳ್ಕೊಳ್ಳೋದಿಲ್ಲ, ಕೆಳಗಡೆ ಪಾಚಿ ಕಟ್ಟುತ್ತೆ. ಪಾಚಿ ಕಟ್ಟಿದಾಗ ಭೂಮಿ ಒಂದು CC road ತರ ಟೈಪ್ ಕ್ರಿಯೇಟ್ ಆಗುತ್ತೆ. ಕ್ರಿಯೇಟ್ ಆದಾಗ ಭೂಮಿ ಏನಿದ್ರು ಕೂಡ ನೀರು ನಿಲ್ಲಿಸಿದಾಗ ಮೇಲ್ಗಡೆ ಭೂಮಿ ಆವಿಯಾಗಿ ಸೂರ್ಯನ ತಾಪಮಾನಕ್ಕೆ ಎಳ್ದೋಗುವಂಥದ್ದು, ನೀರು ತುಂಬಾ ವೇಸ್ಟ್ ಆಗುತ್ತೆ.